ಹಾಯ್ ಎಲ್ರಿಗೂ ನಮಸ್ಕಾರ, BGS ಕುಟುಂಬ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗೀತಾ ಬಸವರಾಜು. ಎಲ್ಲರ ಮನೇಲೂ ಕ್ಯಾರೆಟ್ ಹಲ್ವಾ ಮಾಡ್ತಾರೆ. ಡಿಫ್ರೆಂಟಾಗಿ, ಹೆಲ್ತಿಯಾಗಿ, ಸ್ವೀಟಾಗಿರೋ ಬೀಟ್ರೋಟ್ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೀಟ್ರೋಟ್ ಸಿಪ್ಪೆನ ಹೊರ್ಕೊಂಡು ಅದನ್ನು ತೊಳ್ಕೊಂಡು ಚೆನ್ನಾಗಿ ತುರ್ಕೊಬೇಕು ಬೀಟ್ರೋಟ್ನ. ನಾನಿಲ್ಲಿ 3 ಬೀಟ್ರೋಟ್ ತೊಗೊಂಡಿದ್ದೀನಿ. ನೀವು ಒಂದು ತಟ್ಟೆ ತುಂಬ ಆಗುತ್ತೆ ಬೀಟ್ರೋಟ್ ನೋಡಬೇಕಾದ್ರೆ ತುರ್ಕೊಂಡಾಗ, ಬಟ್ ಅದೇ ನಾವು ಫ್ರೈ ಮಾಡೋಕೆ ಹಾಕಿದಾಗ ಒಂದೇ ಒಂದು ಬೌಲಷ್ಟಾಗುತ್ತೆ. ಈಗ ಒಂದು ಪ್ಯಾನ್ ತೊಗೊಂಡು ಪ್ಯಾನ್ ಕಾದ್ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲು ಇಲ್ಲ ಅಂದರೆ ತುಪ್ಪ ಹಾಕ್ಕೊಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪ ಕರಗಿದ ನಂತರ ನಾನೇನು ತುರಿದಿಟ್ಕೊಂಡಿದ್ದೀನಲ್ವ ಬೀಟ್ರೋಟು, ಅದನ್ನು ಹಾಕಿ ಬೀಟ್ರೋಟ್ ಹಸಿ ವಾಸನೆ ಹೋಗೋವರೆಗೂ, ಹಸಿ ಘಮ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಅಲ್ಲಿ ತಟ್ಟೆ ತುಂಬ ಇರೋದು ಒಂದೇ ಒಂದು ಬೌಲಷ್ಟಾಗುತ್ತೆ. ಅದನ್ನೆಲ್ಲ ಆದಮೇಲೆ ಒಂದು ಕಪ್ ಹಾಲು ತೊಗೊಂಡು ಚೆನ್ನಾಗಿ ಅದನ್ನು ಹಾಲು ಫುಲ್ಲು ಹೀರ್ಕೊಬೇಕು. ಬೀಟ್ರೋಟ್ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಬೀಟ್ರೋಟಿಂದ. ಬ್ಲಡ್ ಇಂಪ್ರೂವ್ ಆಗುತ್ತೆ, ಆಮೇಲೆ ನಿಜವಾಗ್ಲೂ ಸ್ಕಿನ್ ಗ್ಲೋ ಆಗುತ್ತೆ. ಎಲ್ಲ ಎಷ್ಟು ಬೆನಿಫಿಟ್ಸ್ ಇದೆ ಬೀಟ್ರೋಟಿಂದ. ನಾವು ಯಾರು ಇವಾಗ ಬೀಟ್ರೋಟ್ ಪಲ್ಯ, ಅಯ್ಯೋ ಬೀಟ್ರೋಟ್ ಪಲ್ಯನ ಅನ್ನೋ ಮಾಡಿಕೊಡೋರಿಗೆ ಒಂದು ಸಲ ಕೊಟ್ಟು ನೋಡಿ, ಚಪ್ಪರಿಸ್ಕೊಂಡು ತಿಂತಾರೆ. ತುಂಬ ಹೆಲ್ತಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಅದು ಹಾಲೆಲ್ಲ ಸುಂಡೋಗಬೇಕು, ಬೀಟ್ರೋಟ್ ಹೀರ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಸಕ್ಕರೆ ಎಲ್ಲದಕ್ಕೂ ಮಿಕ್ಸ್ ಕಂಬೈನ್ ಆಗಬೇಕು. ಅದೊಂದು ಫ್ಲೇವರ್ ಕೊಡುತ್ತಲ್ವ ಸಕ್ಕರೆ, ಸ್ವೀಟ್ನೆಸ್ ಕೊಡುತ್ತೆ. ನೀವು ಸಕ್ಕರೆ ಇಲ್ಲ ಅಂತ ನಂಗೆ ಸಕ್ಕರೆ ಬೇಡ, ಸ್ವೀಟ್ ಜಾಸ್ತಿ ಆಗುತ್ತೆ ಅಂತ ಅನ್ನೋರು ಬೆಲ್ಲದಲ್ಲಿ ಮಾಡಿಕೊಂಡು ಸೇಮ್ ಟೇಸ್ಟ್ ಬರುತ್ತೆ, ಏನು ಡಿಫ್ರೆನ್ಸ್ ಇರೋಲ್ಲ, ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇವಾಗ ಯಾರು ಮಕ್ಕಳುಗಳು ಈಗ ಜಾಮ್ ಕೊಡೋಕೆ ಇಷ್ಟ ಆಗಲ್ಲ, ಅದು ಆಚೆಗಡೆದು ಅಂತ ಅಂತಾರೆ. ಚಪಾತಿಗೆ ಇದೇ ಇವಾಗ ಜಾಮ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕು ಆವಾಗ ಚಪಾತಿಗೆ ಇದನ್ನೇ ಹಾಕ್ಕೊಂಡು ತಿನ್ಬೋದು. ಇದಕ್ಕೆ ನೀವು ಒಂದು ಸ್ವಲ್ಪ ಬೇಕಾದರೆ ಚಪಾತಿಗೆ ಹಾಕ್ಕೊಡ್ಬೇಕಾದ್ರೆ ಒಂದು ಸ್ವಲ್ಪ ಬಟರ್ ಹಾಕ್ಬಿಟ್ಟು ಇದನ್ನು ಈ ಜಾಮನ್ನು ಹಾಕ್ಬಿಟ್ಟು ಅವ್ರಿಗೆ ರೋಲ್ ಮಾಡಿಕೊಟ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾವ ಜಾಮೇ ಬೇಡ ಇದ್ರ ಮುಂದೆ, ಇದೇ ಒಂದು ಜಾಮ್ ಥರ ಇರುತ್ತೆ, ಟೇಸ್ಟಿಯಾಗಿ, ಕಲರು ಹಂಗೆ ಇರುತ್ತೆ. ಇವಾಗ ಸಕ್ಕರೆ ಪಾಕ ಬಂದಾದಮೇಲೆ ಅದಕ್ಕೆ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊಳ್ಬೇಕು. ಸಕ್ಕರೆ ಪಾಕ ಬಂದು ಗಟ್ಟಿಯಾಗುತ್ತೆ, ಆಗ ಆ್ಯಡ್ ಮಾಡಿಕೊಂಡು ಏಲಕ್ಕಿ ಪುಡಿನ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಆಫ್ ಮಾಡಿದ್ರೆ ಟೇಸ್ಟಿಯಾಗಿರೋ ಬೀಟ್ರೋಟ್ ಹಲ್ವಾ ತುಂಬ ಕ್ವಿಕ್ಕಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ರಿವ್ಯೂ ಕೊಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.